ರಂಗತಪಸ್ವಿ ಡಾಕ್ಟರ್ ಸಿ ಮಹಾಲಿಂಗಪ್ಪರವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕು ಅಂತ ಒತ್ತಾಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಹಾರಕಬಾವಿ ಗ್ರಾಮದಿಂದ ಡಾಕ್ಟರ್ ಸಿ ಮಹಾಲಿಂಗಪ್ಪರವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡುವಂತೆ ಸರ್ಕಾರಕ್ಕೆ ಬಲವಾದ ಒತ್ತಾಯ ವ್ಯಕ್ತವಾಗಿದೆ. ಎಪ್ಪತ್ಮೂರು ವಯಸ್ಸಿನ ಡಾಕ್ಟರ್ ಮಹಾಲಿಂಗಪ್ಪ ಅವರು ನಾಲ್ಕು ದಶಕಗಳ ಕಾಲ ಕನ್ನಡ ಭಾಷಾ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸಿ ಐದು ದಶಕಗಳಿಂದ ರಂಗಭೂಮಿಗೆ ತಮ್ಮನ್ನು ತಾವು ಅರ್ಪಿಸಿಕೊಂಡವರು. ಸಾವಿರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯಿಸಿ ಕೃಷ್ಣ ಪಾತ್ರದಲ್ಲಿ ಜನಮನ ಗೆದ್ದ ಕಲಾ ತಪಸ್ವಿ. ಅವರು ಗ್ರಾಮ ಪಂಚಾಯಿತಿ ಸದಸ್ಯರಾಗಿಯೂ ಕೆಲಸ ಮಾಡಿದ್ದು ಸಮಾಜ ಸೇವೆಯಲ್ಲೂ ಗುರುತಿಸಿಕೊಂಡಿದ್ದಾರೆ. ಇವರಿಗೆ ಹಲವಾರು ಸ್ಥಳೀಯ ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿಗಳು, ಗೌರವಗಳು ದೊರೆತಿದ್ದು, ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿಯೂ ಕೂಡ ದೊರೆತಿದೆ. ಆದರೂ ರಾಜ್ಯ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಗೆ ಇನ್ನೂ ಆಯ್ಕೆ ಆಗದಿರುವುದು ವಿಷಾದಕರ. ಎರಡ್ ಸಾವಿರದ ಇಪ್ಪತ್ತೈದರ ಎಪ್ಪತ್ತನೇ ರಾಜ್ಯೋತ್ಸವದ ಅಂಗವಾಗಿ ನೀಡಲಾಗುವಂತಹ ಪ್ರಶಸ್ತಿಗೆ ಡಾಕ್ಟರ್ ಮಹಾಲಿಂಗಪ್ಪ ಅವರನ್ನ ಆಯ್ಕೆ ಮಾಡುವಂತೆ ವಿವಿಧ ಸಂಘಟನೆಗಳು, ಪ್ರಜ್ಞಾವಂತ ನಾಗರಿಕರು ಹಾಗೆ ಎಲ್ಲಾ ಪಕ್ಷಗಳ ಪ್ರತಿನಿಧಿಗಳು ಒತ್ತಾಯವನ್ನ ಮಾಡಿದ್ದಾರೆ. ಜಿಲ್ಲಾಡಳಿತ ಮತ್ತೆ ತಾಲೂಕು ಆಡಳಿತಗಳು ಶಿಫಾರಸು ಮಾಡಬೇಕು ಅಂತ ಕೂಡ ಮಿತಿಮೀರಿದ ಆಗ್ರಹ ವ್ಯಕ್ತವಾಗಿದೆ. Bureau report, Rashtra Dhwani news Kannada, ವರದಿಗಾರರು ವಿಜಿ ಋಷಭೇಂದ್ರ ಕೂಡ್ಲಿಗಿ.
ವಿಷದ ಬೊಬ್ಬಳಿಕೆಯನ್ನು ಎಬ್ಬಿಸುವಂತ ವಿಷವಾಯುವನ್ನೇ ಹುಟ್ಟಿಸುವನು, ಬೆಂಕಿ ಮಳೆಯನ್ನೇ ಬೀಳಿಸುವನು, ಕೋಲ್ಮಿಂಚಿನ ಕೆಂಗಿಡಿಗಳನ್ನೇ ತುಂಬುವನು. ಹೆಚ್ಚೇನು ಹೇಳಿ, ಸಮಯ ಸಾಧಿಸಿದರೆ ವಿಶ್ವ ಬ್ರಹ್ಮಾಂಡದ ಗೋಲಕಗಳನ್ನು ಕಿರಕಿರನೆ ತಿರುಗಿಸುವನು ತನ್ನಯ ವಿಜ್ಞಾನದ ನೈಪುಣ್ಯದಲ್ಲಿ ಆ ಮಹಾರಥಿ ಕರ್ಣರಾಯ.
ಬಣ್ಣ ಕೊಟ್ಟು ಕೊಟ್ಟು ಬಣ್ಣಿಸಿದ ವಾಯು ತುಂಬ ಕರ್ಣನನ್ನು ಓ ವಿಜ್ಞಾನಿಗಳ ಅರಸ, ಯೋಗಿಗಳ ದೊರೆಯೇ, ನಿನ್ನ ಬಲವನ್ನು ಪಾಂಡವರ ಬಲಿತಂದೆಯ ಬಸವಲ್ಲಿ ಬೆಳಗುತ್ತಿದೆ ಜಯಶ್ರೀಯ ಹೊಂಗನಸಿನಲ್ಲಿ ಮಂಗಳಾರತಿ.
ಈ ಕೃಷ್ಣನ ಮೇಲಿಟ್ಟ ನಿನ್ನ ಭಕ್ತಿ ನಂಬಿಕೆಗಳಿಗೆ ಎಡೆಯೇ ಇಲ್ಲ. ಧನ್ಯ ಧನ್ಯ ಭೀಮಸೇನ. ಇಂತಹ ಕಲ್ಪನೆಗಳ ಕನಸು ಕಾಡನಿಗೆ ತಿಳಿತು. ಏಕೆ ಧರ್ಮಾವತಾರ?
ಸತ್ಯವಿದೆ ಶ್ರೀಕೃಷ್ಣನೇ, ಇಂದಿನ ಬಲ್ಲಿದ ಬಿಲ್ಲಾಳುವನೇ ಕರುಣ.
ವೈರಾಗ್ಯ ಬಾಯಿಗೆಮ್ಮನು ಕೊಟ್ಟ ತಲೆಗಿಡುಗ ವೇದಾಂತಿಗೆ ಕರ್ಣ ಬಲ್ಲಿದ ಬಿಲ್ಲಾಳುವಾಗಿ ಕಂಡಿರುವುದು ಸಹಜ.
ನಿಮ್ಮ ನಗೆಯಿಂದ ಸಿಡಿದೊಡೆಯುತ್ತಿದೆ ಧರ್ಮರಾಜನು. ನೀವಿಟ್ಟಿರುವ ನಂಬಿಕೆ ಇಡಿಗಂಟು. ಧರ್ಮರಾಜನ್, ಯೋಗೇಶ್ವರ ಕೃಷ್ಣ, ಧನುರ್ಧಾರಿ ಪಾರ್ಥ, ಇವರಿಬ್ಬರಲ್ಲಿ ವಿಜಯಲಕ್ಷ್ಮಿ ವಾಸ್ತವ್ಯ ಎಂಬ ವ್ಯಾಸವಾಣಿಗೆ ಅಪವಾದ ಉಂಟೆ?
ಉಂಟು ದ್ರುಪದಗೆ. ಮನುಷ್ಯರು ಮಾಡುವ ಸಿದ್ಧಾಂತಕ್ಕೆ ತೀರ್ಪು ಇದ್ದೇ ಇರ್ತದೆ. ನಿತ್ಯ ಸಿದ್ಧಾಂತ ಒಟ್ಟು ಕರುಣನನ್ನು ಕೊಲ್ಲುವುದು.
ಧರ್ಮಜ, ಹರನ ಹಣಗೆಂದಿದ ಕಾಲಾಗ್ನಿಯ ಕಿಚ್ಚಿತ್ತು ಅಂತ ಬೆಂಗಿನಿಯಲ್ಲಿ.
ನಿನ್ನ ಬೆಂಗಿನೆಯಿಂದ ಆ ಹರನ ಕಡೆಗಣ್ಣಿನ ಕಿತ್ತು ದಗದಗಿಸಿದರೆ ಅದನ್ನು ಆರಿಸಲಿಕ್ಕೆ ಜಿಗಿದು ಬರುವಳು ಜಲಗಂಗೆ. ಶಿವನ ಜಡೆಯನ್ನು ಬಿಟ್ಟು ಕರುಣಿನ ವರ್ಣಾಸ್ತ್ರ ಪ್ರಯೋಗ.
ಏನಾದರೂ ವೇಣುಗೋಪಾಲನೇ, ಆ ಪರಶಿವನಿಂದ ಕೊಡಲ್ಪಟ್ಟ ಈ ಪಾಶುಪತಾಸ್ತ್ರ ಅಜೇಯವಾದುದು. ನಿಜ ಕೃಷ್ಣ ಪಾಶುಪತಾಸ್ತ್ರದಿಂದ ವನ ಹೊಮ್ಮುವ ಸಿಡಿಲಿನ ಬೆಂಕಿ ಕೆಮ್ಮಿಂಚಿನ ಕೆಂಗಿಡಿ ಕಟ್ಟಿಸಿ ಕೆಕ್ಕೆರೆದು ಜಡಿದಾಗ ಎತ್ತತ್ತನೆ ಹುಲಿ ಹೊಯ್ದು ಹಾರುವಾಗ ಆಮೇಲೆ ಆಮೇಲೆ ಕರ್ಣನಾಮಗಿಡದ ತಪ್ಪಲು.
ಭೀಮ, ಅರ್ಜುನನ ಪಾಶುಪತಾಸ್ತ್ರ ಕೆಲವೇ ಪರಂಭೂತಗಳ ಮಾತ್ರ.
ಎತ್ತರವಾಗಿದೆ. ಪಾಶುಪತಾಸ್ತ್ರವನ್ನು ಪೆರಂಭೂತವೆಂದು ನುಡಿದ ಮುಸುಳೆ.
ಏನಿದು ಅನಾಹುತ ವಿನಾಕಾರಣ?
ಸಕಾರಣ ಪಾಶುಪತಾಸ್ತ್ರವನ್ನು ನಿಂದಿಸಿದವನ ಕೈ ನಾಲಿಗೆಯವನನ್ನು ಸೀಳುವೆನೆಂದು ಪ್ರತಿಜ್ಞೆ ಮಾಡಿರು. ಹರಿ ದೂರಾಗು ದೂರಾಗು.
ಕೈಯ ತಡೆಯಿರಿ ನನ್ನಾಣೆ ಕೋಳಾಣೆ ಕೊಂತ ಮಾತೆಯಾಣೆ ಶ್ರೀಕೃಷ್ಣನ. ಕೈಯ ತಡೆಯಿರಿ ಕೇವಲ ಐದು ಕ್ಷಣಗಳವರೆಗೆ. ಅದಾವ ವಿಧಿಯ ಕುತ್ತು ಧುತ್ತೆಂದು ನಿಂತಿತು. ಓ ಕೃಷ್ಣ ಮುರಾರಿ, ಬಿಚ್ಚಿ ಪ್ರಚ್ಛನ್ನ ಕಲಿಕೆಯೇ.
ತಂಗಿ, ವಸ್ತ್ರಾಪಹರಣ ಸಮಯದಲ್ಲಿ ನನ್ನನ್ನು ಕೂಗಿ ಕರೆದಂತೆ ಈ ಕ್ಷಣಕ್ಕೆ ಕೂಗಿ ಕರೆ ಪಾರ್ವತಿ ದೇವಿಯು. ಕೇಳಿಸದ ನಿನ್ನ ಕರೆ ನಿನ್ನ ಮೊರೆ ಕೇಳಿ ಮೈದೋರುವಳು ಆ ಮಹಾದೇವಿ. ಅವಳೇ ಪರಿಹರಿಸಬಲ್ಲಳಲ್ಲ ಈ ವಿಷಮಯ ಸಮಯವನ್ನು.